ಇವತ್ತು ನಮ್ಮ ರಾಜ್ಯ ಸರ್ಕಾರದ ಉಪ ಮುಖ್ಯಮಂತ್ರಿ ಆದಂಥ DK Shivakumar ಸಾಹೇಬರನ್ನು ಬಾಗಲಗುಂಟೆ ಶ್ರೀ ಮಾರಮ್ಮ ದೇವಸ್ಥಾನ ಸನ್ನಿಧಿಗೆ ಬಂದು ಪ್ರಾರಂಭವಾಗಿ ಮಲ್ಲಸಂದ್ರ ಗೌರ್ಮೆಂಟ್ ಆಸ್ಪತ್ರೆ ಹತ್ರ ಒಂದು ನನ್ನ ಬಹಿರಂಗ ಸಭೆ ಮಾಡಿ, ಅಲ್ಲಿಂದ ನನ್ನ ಸೆಲೆಕ್ಷನ್ ಕಾರ್ನರ್ ಮುಖಾಂತರ ದಾಸರಳ್ಳಿ ಮೆಟ್ರೋ ಮುಖಾಂತರ ನನ್ನೇ ನಾವು ಚೊಕ್ಕಸಂದ್ರ ವಾರ್ಡ್ಗೆ ಎಂಟ್ರಿ ಆಗ್ತಾರೆ. ಅವರು ಬರೋ ಉದ್ದೇಶ ಒಂದು ಏನು ಅಂದ್ರೆ, ರಾಜು ಗೌಡ್ರನ್ನ ಇಲ್ಲಿ ಕ್ಯಾಂಡಿಡೇಟ್ ಆಗಿ ಮಾಡಿದ್ದಾರೆ. ನಿನ್ನೆ ನಮ್ಮ ಒಂದು ನನ್ನನ್ನು ಏನು ವಿರೋಧ ಪಕ್ಷದಲ್ಲಿ ನಿನ್ನೆ ಶೋಭಾ ಕರಂದ್ಲಾಜೆ ಅವರನ್ನು ಗೋ ಬ್ಯಾಕ್ ಅಂತ ನನ್ನ ಚಿಕ್ಕಮಗಳೂರು ಮತ್ತು ಉಡುಪಿ ಕ್ಷೇತ್ರದಿಂದ ವಾಪಸ್ ಕಳಿಸಿದ್ರು. ಅವರು ಬಾಗಲಗುಂಟೆಗೆ ಬಂದಾಗ ನನ್ನ ಮುಖ ಸೋಡಾಗಿತ್ತು. ಅವರು ನಾನು ನೈಂಟಿ ನೈನ್ ಪರ್ಸೆಂಟ್ ಸೋತಿದ್ದೀನಿ ಅಂತ ತಿಳ್ಕೊಂಡಿದ್ದಾರೆ. ಅವರು ಬಿಜೆಪಿ ಗೆಲ್ಲಕ್ಕಾಗಲ್ಲ ಅಂತ ಒಬ್ಬ ಮಾಜಿ ಮುಖ್ಯಮಂತ್ರಿ ಕುಮಾರಸ್ವಾಮಿ ಅವ್ರನ್ನ ಕರ್ಕೊಂಡ್ಬಂದು ಮಾರಮ್ಮ ದೇವಸ್ಥಾನದ ಪೂಜೆ ಮಾಡಿಸಿ ಆಶೀರ್ವಾದ ಪಡಿಬೇಕು ಅಂತ ಬಂದವ್ರೆ. ಅವ್ರಿಗಿಂತ ನಾನು ನಮ್ಮ ಐದು ಗ್ಯಾರಂಟಿ ಯೋಜನೆಯಲ್ಲಿ siddaramaiah ನವರ ನೇತೃತ್ವದಲ್ಲಿ ಕೊಟ್ಟಂತ ಐದು ಕಾರ್ಯಕ್ರಮಗಳನ್ನು ಪ್ರತಿ ಮನೆ ಮನೆಗೂ ತಲುಪಿದೆ. ಆ ಒಂದು ನ- ಭರವಸೆಯಿಂದ ನನ್ನ ಪ್ರತಿಯೊಬ್ಬರು ಮತದಾರರಿಗೆ ನಿನ್ನೆ ವೋಟ್ ಮಾಡಬೇಕು ಅಂತ ತೀರ್ಮಾನ ಮಾಡಿದ್ದಾರೆ. ಅಲ್ಲಿ ಏನು ಮೋದಿ ಹೆಸರು ಹೇಳ್ಕೊಂಡು ವೋಟ್ ಕೇಳ್ತಾರೆ, ನಾವು ಮೋದಿ ಹೆಸರು ಹೇಳ್ಕೊಂಡು ವೋಟ್ ಕೇಳ್ತಾ ಇಲ್ಲ. ಐದು ಗ್ಯಾರಂಟಿ ಕಾರ್ಯಕ್ರಮಗಳ ನೇತೃತ್ವದಲ್ಲಿ ವೋಟ್ ಕೇಳ್ತೀವಿ. ಅದಕ್ಕೋಸ್ಕರ ಜನ ವೋಟ್ ಮಾಡಿ ನಮ್ಮನ್ನ ಆ, ಬೆಂಗಳೂರು ಉತ್ತರ ಲೋಕಸಭಾ ಕ್ಷೇತ್ರದಿಂದ ನನ್ನ ರಾಜು ಗೌಡರನ್ನ ಎಂ ಪಿ ಆಗಿ ಮಾಡೇ ಮಾಡ್ತೀವಿ.